Hi friends, welcome back my YouTube channel Curiosity. ಪ್ರಾಚೀನ ಮತ್ತು ಮಧ್ಯಕಾಲೀನ ವಿಶ್ವದಲ್ಲಿ ರಾಜರ ಆಳ್ವಿಕೆ ಇದ್ದಂಥ ಕಾಲದಲ್ಲಿ ಅತ್ಯಂತ ಭಯಂಕರವಾದ ಶಿಕ್ಷೆಗಳನ್ನು ನೀಡ್ತಾ ಇದ್ರು. ಆ ಶಿಕ್ಷೆಗಳು ಹೇಗಿತ್ತು ಅಂದರೆ ಅವನ್ನ ಕೇಳಿದರೆ ನಾವು ಬೆಚ್ಚಿ ಬೀಳ್ತೀವಿ, ಅಷ್ಟು ಕಠೋರವಾಗಿ ಮತ್ತು ಭಯಾನಕವಾಗಿ ಇದ್ವು. ಯುದ್ಧದಲ್ಲಿ ಸೆರೆ ಸಿಕ್ಕ ಸೈನಿಕರು ಮತ್ತು ಕೊಲೆ ಅತ್ಯಾಚಾರ ಮಾಡಿದಂತಹ, ಕಳ್ಳತನ ಮಾಡಿದಂತಹ ಅಪರಾಧಿಗಳು ಹಾಗೂ ಗೂಢಚಾರಿಗಳು ಮತ್ತು ರಾಜದ್ರೋಹಿಗಳು ಮತ್ತು ದೇಶದ್ರೋಹಿಗಳನ್ನು ಬಂಧಿಸಿ ಈ ರೀತಿಯಾಗಿ ಅತ್ಯಂತ ಕ್ರೂರವಾಗಿ ವಿಕೃತವಾಗಿ ಶಿಕ್ಷಿಸಿ ಅದನ್ನು ನೋಡಿ ಆನಂದ ಪಡಿತಾ ಇದ್ರು. ಮತ್ತು ಪಬ್ಲಿಕ್ಕಾಗಿ ಈ ಥರ ಶಿಕ್ಷೆಗಳನ್ನು ನೀಡ್ತಾ ಇದ್ರು. ಯಾಕಂದರೆ ಮುಂದೆ ಯಾರು ಯಾವುದೇ ತಪ್ಪುಗಳನ್ನು ಮಾಡೋದಕ್ಕೆ, ರಾಜನ ವಿರುದ್ಧ ನಡೆಯೋದಕ್ಕೆ ಹೆದರ್ಕೋಬೇಕು. ಹಾಗಾಗಿ ಈ ಶಿಕ್ಷೆಗಳನ್ನು ಪಬ್ಲಿಕ್ಕಲ್ಲೇ ನೀಡ್ತಾ ಇದ್ರು. ಹಾಗಿದ್ರೆ ಈ ಭಯಾನಕ ಶಿಕ್ಷೆಗಳು ಯಾವುವು ಅಂತ ನೋಡುತ್ತಾ ಹೋಗೋಣ. ಯಾರಿಗೆ ಇದನ್ನು ನೋಡುವ ಧೈರ್ಯ ಇದೆ ಅವರು ಮಾತ್ರ ನೋಡಿ. ಅದಕ್ಕೆ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ಹಣ ಕಟ್ಟಾಗೋದಿಲ್ಲ, ಬದಲಾಗಿ ನಮಗೆ ಇದೇ ತರಹದ ಇನ್ನಷ್ಟು ಉತ್ತಮ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿ ಚೈತನ್ಯ ಸಿಗುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅತ್ಯಂತ ಭಯಂಕರವಾದ ಶಿಕ್ಷೆಗಳು ಯಾವುವು ಅಂತ ಗಮನಿಸೋದಾದರೆ, ಮೊದಲನೇದಾಗಿ ಗರಗಸದಿಂದ ಕೊಯ್ಯುವುದು. ವ್ಯಕ್ತಿಯನ್ನು ಕಟ್ಟಿಹಾಕಿ ಆತನ ತಲೆಯ ಮಧ್ಯದಲ್ಲಿ ಗರಗಸವನ್ನಿಟ್ಟು ಕೊಯ್ಯೋದಕ್ಕೆ ಶುರು ಮಾಡ್ತಾಯಿದ್ರು. ಈ ರೀತಿ ಕೊಯ್ತಾ ಕೊಯ್ತಾ ಆತನ ದೇಹ ಎರಡು ತುಂಡಾಗುವವರೆಗೂ ಕೊಯ್ತಾ ಇದ್ರು. ಆತನ ತಲೆ ಎರಡು ತುಂಡಾಗುವಷ್ಟರಲ್ಲಿ ಆತನ ಪ್ರಾಣ ಹೋಗಿರ್ತಾ ಇತ್ತು. ಇದರಿಂದ ಆತ ಅಪಾರ ನೋವನ್ನು ಅನುಭವಿಸಿ ಸಾಯ್ತಾ ಇದ್ದ. ಬರೀ ಇಷ್ಟಕ್ಕೆ ಸಮಾಧಾನ ಪಡದೇ ಇದ್ದಂಥ ಅವರು ಏನು ಮಾಡಿದ್ರು ಅಂದರೆ, ವ್ಯಕ್ತಿಯನ್ನು ಉಲ್ಟಾ ನೇತು ಹಾಕಿ, ಅಂದರೆ ಪಾದಗಳನ್ನು ಮೇಲೆ ಮಾಡಿ ಕೊಯ್ಯೋದಕ್ಕೆ ಶುರು ಮಾಡಿದ್ರು. ಈ ರೀತಿ ಮಾಡೋದ್ರಿಂದ ವ್ಯಕ್ತಿ ಹೆಚ್ಚು ಸಮಯ ನೋವನ್ನು ಅನುಭವಿಸಿ ನರಳಿ ನರಳಿ ಸಾಯ್ತಾನೆ. ಹಾಗಾಗಿ ಈ ಶಿಕ್ಷೆ ಇನ್ನಷ್ಟು ಭಯಂಕರವಾಗಿರುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡಿದ್ರು. ಈ ರೀತಿ ಮಾಡೋದ್ರಿಂದ ಆ ವ್ಯಕ್ತಿಯನ್ನು ಈ ರೀತಿ ಉಲ್ಟಾ ನೇತು ಹಾಕಿ ಕೊಯ್ಯೋದ್ರಿಂದ ಆತ 4-5 ಗಂಟೆಗಳವರೆಗೂ ಅಪಾರವಾದ ನೋವನ್ನು ಅನುಭವಿಸಿ ಸಾಯೋ ರೀತಿ ಆಗ್ತಾಯಿತ್ತು. ಹಾಗಾಗಿ ಈ ರೀತಿಯಾಗಿ ಅತ್ಯಂತ ಕ್ರೂರವಾಗಿ ಶಿಕ್ಷೆಯನ್ನು ನೀಡ್ತಾಯಿದ್ರು. ಇದಾದ ನಂತರ ವ್ಯಕ್ತಿಗಳನ್ನು ಏನು ಮಾಡ್ತಾಯಿದ್ರು ಅಂದರೆ, ಒಂದು ಬಾಂಡಲಿಯಲ್ಲಿ ಕುದಿಯುವ ನೀರು ಅಥವಾ ಎಣ್ಣೆಯನ್ನು ಇರಿಸಿ ಅದರಲ್ಲಿ ವ್ಯಕ್ತಿ ಅದನ್ನು ಎತ್ತಿ ಅದರಲ್ಲಿ ಹಾಕ್ತಾಯಿದ್ರು. ವ್ಯಕ್ತಿಯನ್ನು ಕಟ್ಟಿ ಹಾಕಿ ಕುದಿಯೋ ಎಣ್ಣೆ ಅಥವಾ ನೀರಿನಲ್ಲಿ ಹಾಕಿ ಆತನು ಅದರಲ್ಲಿ ನರಳಿ ನರಳಿ ಸಾಯೋ ಹಾಗೆ ಮಾಡ್ತಾಯಿದ್ರು. ಇದರಿಂದಾಗಿ ತಕ್ಷಣ ಆತ ಸಾಯದೆ 4-5 ಗಂಟೆಗಳು ಅಥವಾ 6-7 ಗಂಟೆಗಳವರೆಗೆ ಅಪಾರವಾಗಿ ನರಳಿ ನೋವನ್ನು ಅನುಭವಿಸಿ ಸಾಯ್ತಾ ಇದ್ದ. ಹೀಗಾಗಿ ಬೇರೆಯವರಿಗೆ ಅಪರಾಧ ಪ್ರಕರಣಗಳಲ್ಲಿ ಭಾಗವಹಿಸೋದಕ್ಕೆ ಧೈರ್ಯ ಬರಬಾರ್ದು ಅನ್ನೋದು ಈ ಶಿಕ್ಷೆಗಳ ಮುಖ್ಯ ಉದ್ದೇಶ ಆಗಿತ್ತು. ಇದಾದ ನಂತರ ಇನ್ನಷ್ಟು ಭಯಂಕರವಾದ ಶಿಕ್ಷೆ ಯಾವುದು ಅಂತಂದರೆ, ವ್ಯಕ್ತಿಯನ್ನು ಕಟ್ಟಿಹಾಕಿ ಆತನ ಮೈಯ ಚರ್ಮವನ್ನು ಸುಲಿದು ಸಂಪೂರ್ಣವಾಗಿ ದೇಹದ ಚರ್ಮವನ್ನು ಸುಲಿದು ಆತನನ್ನು ಕಟ್ಟಿಹಾಕಿ ನರಳಿ ನರಳಿ ಸಾಯೋ ಹಾಗೆ ಮಾಡ್ತಾಯಿದ್ರು. ಈ ರೀತಿ ಮಾಡೋದ್ರಿಂದ ಆತನ ದೇಹದಿಂದ ರಕ್ತಸ್ರಾವವಾಗಿ ಮತ್ತು ಆತನಿಗೆ ಸೆಪ್ಟಿಕ್ ಆಗಿ ಆತ ಸುಮಾರು 6-7 ಗಂಟೆಗಳ ಕಾಲ ಅಪಾರವಾದ ಅತ್ಯಂತ ಕ್ರೂರವಾದ ನೋವನ್ನು ಅನುಭವಿಸಿ ಸಾಯ್ತಾ ಇದ್ದ. ಇದಾದ ನಂತರ ಇನ್ನೊಂದು ಭಯಂಕರವಾದ ಶಿಕ್ಷೆ ಯಾವುದು ಎಂದರೆ, ಒಂದು ಚೂಪಾದ ವಿಕೆಟ್ ರೀತಿ ಇರುವಂತಹ ಒಂದು ಪೆನ್ಸಿಲ್ ಯಾವ ರೀತಿ ಚೂಪಾಗಿರುತ್ತೆ ಆ ಥರ ಒಂದು ದೊಣ್ಣೆಯನ್ನು ತಯಾರು ಮಾಡಿ ಅದನ್ನು ವ್ಯಕ್ತಿಯ ಗುದದ್ವಾರಕ್ಕೆ ಸಿಕ್ಕಿಸಿ ಆ ಕಡ್ಡಿಯನ್ನು ನೇರವಾಗಿ ನಿಲ್ಲಿಸ್ತಾ ಇದ್ದರು. ಈ ಗುರುತ್ವಾಕರ್ಷಣೆಯಿಂದಾಗಿ ಆತನ ದೇಹ ಭೂಮಿಯ ಕಡೆಗೆ ಬರ್ತಾ ಇತ್ತು. ಈ ಹೇಗೆ ತೂಕಕ್ಕೆ ಆತನ ದೇಹ ಕೆಳಗೆ ಬಂದಷ್ಟು ಈ ದೊಣ್ಣೆ ಅಂತಕ್ಕಂಥದ್ದು ಆತನ ದೇಹವನ್ನು ಪ್ರವೇಶ ಮಾಡ್ತಾ ಇತ್ತು. ಇದರಿಂದಾಗಿ ಆತನು ಅತ್ಯಂತ ಚಿತ್ರ ವಿಚಿತ್ರವಾದ ಯಾತನೆಯನ್ನು ಅನುಭವಿಸಿ ಸಾಯ್ತಾ ಇದ್ದ. ಹಾಗಾಗಿ ಇದು ಅತ್ಯಂತ ಕ್ರೂರವಾದ ಶಿಕ್ಷೆ ಅಂತ ಕರೆಯಲ್ಪಟ್ಟಿದೆ. ಮತ್ತು ಇನ್ನೊಂದು ಭಯಂಕರವಾದ ಶಿಕ್ಷೆ ಯಾವುದು ಅಂತಂದರೆ, ತ್ರಿಕೋನಾಕಾರದಲ್ಲಿ ಒಂದು ಯಂತ್ರವನ್ನು ತಯಾರಿಸಿ ಅದರ ಮೇಲೆ ವ್ಯಕ್ತಿಯನ್ನು ಕೂರಿಸಿ ಆತನ ಪಾದಗಳಿಗೆ ಒಂದು ಅತ್ಯಂತ ಭಾರವಾದ ವಸ್ತುಗಳನ್ನು ಕಟ್ತಾಯಿದ್ರು. ಇದರಿಂದಾಗಿ ಆತನ ದೇಹ ಎರಡು ತುಂಡಾಗ್ತಾ ಇತ್ತು. ಮತ್ತು ಇದೇ ರೀತಿ ಇನ್ನಷ್ಟು ಭಯಂಕರವಾದ ಶಿಕ್ಷೆ ಯಾವುದು ಅಂತಂದರೆ, ಒಬ್ಬ ವ್ಯಕ್ತಿಯನ್ನು ಒಂದು ಹಡಗುಗೆ ಕಟ್ಟಿ ಆತನ ದೇಹದ ಮೇಲೆ ಹಾಲು ಮತ್ತು ಜೇನನ್ನು ಮಿಶ್ರಣ ಮಾಡಿ ಸುರಿತಾ ಇದ್ರು ಮತ್ತು ಆತನಿಗೂ ಆ ಹಾಲು ಮತ್ತು ಜೇನನ್ನು ಕುಡಿಸ್ತಾ ಇದ್ರು. ಈ ಹಾಲು ಮತ್ತು ಜೇನನ್ನು ಯಾಕೆ ಕುಡಿಸ್ತಾ ಇದ್ರು ಅಂತಂದರೆ, ಇದರಿಂದಾಗಿ ಆತ ಬೇಗ ಸಾಯೋದಿಲ್ಲ ಮತ್ತು ಇದರಿಂದಾಗಿ ಆತನಲ್ಲಿ ವಾಂತಿ ಮತ್ತು ಭೇದಿ ಉಂಟಾಗ್ತಾ ಇತ್ತು. ಮತ್ತು ಈತನ ಶರೀರದ ಮೇಲೆ ಹಾಲು ಜೇನನ್ನು ಸುರಿದಿರೋದ್ರಿಂದ ಇದನ್ನು ಅತ್ಯಂತ ಕೊಳಚೆ ನೀರಿರುವಂಥ ಕಡೆ ಆ ದೋಣಿಯನ್ನು ಬಿಡ್ತಾಯಿದ್ರು. ಇದರಿಂದಾಗಿ ಆತನ ದೇಹದ ಮೇಲೆ ಸೊಳ್ಳೆಗಳು ಮತ್ತು ಕ್ರಿಮಿಕೀಟಾಣುಗಳೆಲ್ಲ ಕೂತು ಅವು ಮೊಟ್ಟೆಗಳಿಟ್ಟು ಅವು ಲಾರ್ವಾಗಳಾಗಿ ಆತನ ದೇಹ ಕೊಳೀತಾ ಇತ್ತು. ಆತನ ದೇಹವನ್ನು ಆತನೇ ಕೊಳೆಯೋದನ್ನು ನೋಡ್ತಾ ಸುಮಾರು 17-18 ದಿನಗಳ ಕಾಲ ಅಪಾರವಾದ ನೋವು, ಯಾತನೆ, ಒಂದು ಹಿಂಸೆಯನ್ನು ಅನುಭವಿಸ್ತಾ ಆತ ಸಾಯ್ತಾ ಇದ್ದ. ಇದು ಅತ್ಯಂತ ಭಯಂಕರವಾದ ಶಿಕ್ಷೆ ಅಂತ ಹೇಳ್ಬೋದು. ಮತ್ತು ಇದೇ ರೀತಿ ಇನ್ನೊಂದು ಯಾವ ಭಯಂಕರವಾದ ಶಿಕ್ಷೆ ಏನು ಅಂತಂದರೆ, ವ್ಯಕ್ತಿಯನ್ನು ಕಟ್ಟಿ ಹಾಕಿ ಸಾರ್ವಜನಿಕವಾಗಿ ಆತನ ಮೇಲೆ ಸೀಮೆಎಣ್ಣೆ ಮೊದಲಾದವುಗಳನ್ನು ಸುರಿದು ಅತ್ಯಂತ ಕ್ರೂರವಾಗಿ ಕೊಲ್ತಾ ಇದ್ರು. ಮತ್ತು ಇನ್ನೊಂದು ಶಿಕ್ಷೆ ಏನು ಅಂದರೆ, ಆನೆಯ ಕಾಲಿನಿಂದ ಆತನ ತಲೆಯನ್ನು ತುಳಿಸುವುದು ಮತ್ತು ಎದೆಯ ಮೇಲೆ ಆನೆಯ ಪಾದವನ್ನು ಇರಿಸಿಕೊಳ್ಳುವುದು. ಹೀಗೆ ಆನೆಗಳಿಗೆ ಈ ವ್ಯಕ್ತಿಗಳನ್ನು ಕೊಲ್ಲೋದಕ್ಕೆ ಅಂತಲೇ ತರಬೇತಿಯನ್ನು ನೀಡಿ ಕೊಲ್ಲಿಸ್ತಾ ಇದ್ರು. ಹೀಗೆ ಒಂದು ಚರಿತ್ರೆಯಲ್ಲಿ ಅತ್ಯಂತ ಭೀಕರವಾದ ಮತ್ತು ಅತ್ಯಂತ ಕ್ರೂರತೆಯ ಪರಮಾವಧಿ ಅಂತ ಹೇಳುವಂಥ ಶಿಕ್ಷೆಗಳು ಇದ್ವು. ಈ ರೀತಿಯ ಅತ್ಯಂತ ಕ್ರೂರವಾದ ಶಿಕ್ಷೆಗಳನ್ನು ಗಮನಿಸಿದಾಗ ನಿಮಗೆ ಏನೆನಿಸುತ್ತದೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.